ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮಳೆಗಾಲದಲ್ಲಿ ಈ ಉಡುಪಿ ಮಲ್ಲಿಗೆ ಗಿಡಗಳ ನಿರ್ವಹಣೆ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಮಳೆಗಾಲದಲ್ಲಿ ಗಿಡಗಳಿಗೆ ಯಾವ ರೀತಿಯ ಔಷಧಿಗಳು ನೀಡಬೇಕು, ಯಾವುದು ಎಲ್ಲ ಸಮಸ್ಯೆಗಳು ಈ ಗಿಡಗಳಿಗೆ ಬರ್ತದೆ, ಯಾವ ರೋಗ ರುಜಿನಗಳು ಈ ಗಿಡಗಳಿಗೆ ಬರುತ್ತದೆ, ಯಾವ ಗೊಬ್ಬರವನ್ನು ನಾವು ನೀಡಬೇಕಾಗ್ತದೆ, ಈ ಮಳೆ ನೀರು ಮಲ್ಲಿಗೆ ಗಿಡಗಳಿಗೆ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ತವೆ ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ವಿವರಣೆ ನೀಡಲಿದ್ದು, ಅದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಈ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ ಮಿತ್ರರೇ, ಉಡುಪಿ ಜಿಲ್ಲೆಯ ಪ್ರಸಿದ್ಧ ಮಲ್ಲಿಗೆ ಗಿಡಗಳು ಈ ಜಿಲ್ಲೆಯ ಸಾವಿರಾರು ಮಲ್ಲಿಗೆ ಕೃಷಿಕರ ಜೀವನಾಡಿಯಂತಿದ್ದು, ಈ ಮಲ್ಲಿಗೆ ಗಿಡಗಳನ್ನು ಮಳೆಗಾಲದಲ್ಲಿ ಉಳಿಸಿಕೊಳ್ಳುವುದೇ ಮುಖ್ಯ ಚಾಲೆಂಜ್ ಆಗಿರ್ತದೆ. ಎಷ್ಟೇ ಹಳೆ ಬಳ್ಳಿಯಾಗಿದ್ದರೂ ಕೆಲವೊಂದು ಮಳೆಗಾಲಗಳಲ್ಲಿ ಬರುವಂತಹ ನಿರಂತರ ಮಳೆಯಿಂದಾಗಿ ಫಂಗಲ್ ಡಿಸೀಸ್ ಒಳಗಾಗಿ ಸಾಯುವ ಸಾಧ್ಯತೆ ಇರ್ತದೆ. ಇದನ್ನು ಉಳಿಸಿಕೊಳ್ಳುವ ಕೃಷಿಕರು ಮುಖ್ಯವಾಗಿ ಮಳೆಗಾಲದ ಹೆಚ್ಚುವರಿ ನೀರನ್ನು ಯಾವುದೇ ಕಾರಣಕ್ಕೂ ಗಿಡಗಳ ಬುಡದಲ್ಲಿ ಶೇಖರಣೆಯಾಗದಂತೆ ಅದನ್ನು ತಪ್ಪಿಸಬೇಕು. ಬುಡದಲ್ಲಿ ನೀರು ನಿಲ್ಲದೆ ಇದ್ದಲ್ಲಿ ಗಿಡಗಳ ಬೇರುಗಳು ಆರೋಗ್ಯಕರವಾಗಿರುವುದರಿಂದ ಸ್ವಲ್ಪ ಮಟ್ಟಿಗೆ ಗಿಡಗಳನ್ನು ಗಿಡಗಳನ್ನು ನಾವು ರಕ್ಷಿಸಿಕೊಳ್ಬಹುದು. ಮತ್ತು ಗಿಡಗಳಿಗೆ ಸರಿಯಾದ ರೀತಿಯಲ್ಲಿ ಗಾಳಿಯ ವ್ಯವಸ್ಥೆ, ಅಂದರೆ ಗಿಡಗಳ ಮಧ್ಯೆ ಗಾಳಿಯಾಡುವಂತಹ ವ್ಯವಸ್ಥೆ ಮಾಡಿಕೊಳ್ಬೇಕು. ಇದಕ್ಕಾಗಿ ಗಿಡಗಳ ಹತ್ತಿರ ಇತರೆ ಗಿಡಗಳು ಇದ್ದಲ್ಲಿ ಗಿಡಗಳನ್ನು ಅಡ್ಡವಾಗದಂತೆ ಅದನ್ನು ಕತ್ತರಿಸಿ ವ್ಯವಸ್ಥೆ ಮಾಡಿಕೊಳ್ಬೇಕು. ಗಿಡಗಳು ಗಿಡಗಳ ಬುಡದಲ್ಲಿ ಇತರೆ ಹುಲ್ಲುಗಳು ಅಂದರೆ ಕಳೆ ಬೆಳೆದಂತೆ ನಾವು ನೋಡಿಕೊಳ್ಬೇಕು. ಇದಕ್ಕಾಗಿ ಮಲ್ಚಿಂಗ್ ಶೀಟ್ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡರೆ ತುಂಬಾ ಉಪಯುಕ್ತವಾಗಿರ್ತದೆ. ಇನ್ನು ಈ ಮಲ್ಲಿಗೆ ಗಿಡಗಳಿಗೆ ರಾಸಾಯನಿಕ ಗೊಬ್ಬರ ಅದರ ಅದರಲ್ಲಿಯೂ ಮುಖ್ಯವಾಗಿ ಮಳೆಗಾಲದಲ್ಲಿ ಯಾವ ಕಾರಣಕ್ಕೂ ನೀಡಲೇಬಾರದು. ಸಾವಯವ ಗೊಬ್ಬರಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸಲು ಪ್ರಯತ್ನಿಸಬೇಕು. ಅದರಲ್ಲಿಯೂ ಮುಖ್ಯವಾಗಿ ಮಲ್ಲಿಗೆ ಕೃಷಿಕರಲ್ಲಿ ಸದಾ ಲಭ್ಯವಿರುವಂತಹ ಸುಡುಮಣ್ಣು ಗೊಬ್ಬರವನ್ನು ಧಾರಾಳವಾಗಿ ಉಪಯೋಗಿಸಿಕೊಳ್ಬೇಕು. ಇಲ್ಲಿ ಇದರಿಂದಾಗಿ ಗಿಡಗಳು ಸುದೃಢವಾಗಿ ಬೆಳೆದುಕೊಳ್ಳುವುದರೊಂದಿಗೆ ಉತ್ತಮ ಮಟ್ಟದ ಹೂವನ್ನು ಮಳೆಗಾಲದಲ್ಲಿಯೂ ನೀಡುವಂತಾಗ್ತದೆ.
ಇನ್ನು ಈ ಗಡಿಗಳ ಈ ಗಿಡಗಳಿಗೆ ಸತತ ಮಳೆಯಿಂದಾಗಿ ಫಂಗಲ್ ಡಿಸೀಸ್ ಬರುವುದು ಸಾಮಾನ್ಯವಾಗಿರುವುದರಿಂದ ಫಂಗಲ್ ಡಿಸೀಸ್ ಅಂದರೆ ಶಿಲೇಂಧ್ರ ನಾಶಕಗಳನ್ನು ನಿಯಮಿತವಾಗಿ ಸ್ವಲ್ಪ ಮಟ್ಟಿಗೆ ಬಿಸಿಲು ಅಥವಾ ಸೂರ್ಯನ ಬೆಳಕು ಬಂದಾಗ ಗಿಡಗಳಿಗೆ ನೀರಿನ ತೇವಾಂಶ ಕಡಿಮೆಯಾಗುವ ಸಂದರ್ಭದಲ್ಲಿ ನೋಡಿಕೊಂಡು ಸ್ಪ್ರೇ ಮಾಡಬೇಕಾಗ್ತದೆ. ಈ ಫಂಗಲ್ ಡಿಸೀಸ್ಗಳು ಫಂಗಲ್ ಫಂಗಿಸೈಡ್ಗಳನ್ನು ಮಾರುಕಟ್ಟೆಯಲ್ಲಿ ಸುಲಭವಾಗಿ ನಾವು ಸಿಗುತ್ತದೆ. ಆದರೂ ಅವುಗಳು ಕೊಂಚ ದುಬಾರಿ ಮತ್ತು ಹೆಚ್ಚಿನ ಪರಿಣಾಮಕಾರಿಯಾಗದ ಯಾಗಿರದ ಕಾರಣ ಮನೆಯಲ್ಲಿಯೇ ಒಳ್ಳೆಯ ಮಟ್ಟದ ಶಿಲೇಂಧ್ರನಾಶಕ ಅಂದರೆ ಬೋಡೋ ದ್ರಾವಣವನ್ನು ಮನೆಯಲ್ಲಿಯೇ ನಾವು ಸಿದ್ಧಪಡಿಸಿಕೊಳ್ಳುವುದು ತುಂಬಾ ಸೂಕ್ತವಾಗಿರ್ತದೆ. ಇನ್ನು ಇದರ ತಯಾರಿಸುವ ವಿಧಾನವನ್ನು ಹೇಳೋದಾದರೆ, ನಾನಿಲ್ಲಿ ನೂರು ಲೀಟರ್ ದ್ರಾವಣ ತಯಾರಿಸುವ ಬಗ್ಗೆ ತಿಳಿಸಲಿದ್ದು, ನಿಮಗೆ ಅದಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಬೇಕಾದಲ್ಲಿ ಅದೇ ರೇಷ್ಯೋ ಅಂದರೆ ಅನುಪಾತದಲ್ಲಿ ಸುಣ್ಣ ಮತ್ತು ಮೈಲುತುತ್ತು ಉಪಯೋಗಿಸಿ ಸಿದ್ಧಪಡಿಸಬಹುದಾಗಿದೆ. ನೂರು ಲೀಟರ್ ದ್ರಾವಣ ತಯಾರಿಸಲು ಎರಡು ಹತ್ತು ಲೀಟರ್ನ ಪ್ಲಾಸ್ಟಿಕ್ ಬಕೆಟ್ ಮತ್ತು ಒಂದು ನೂರು ಲೀಟರ್ನ ಪ್ಲಾಸ್ಟಿಕ್ ಡ್ರಮ್ ಬೇಕಾಗ್ತದೆ. ಇಲ್ಲಿ ಒಂದು ಕೆ ಜಿ ಮೈಲುತುತ್ತು ಮತ್ತು ಒಂದು ಅರ್ಧ ಕೆ ಜಿ ಸುಣ್ಣದ ಪುಡಿ ಉಪಯೋಗಿಸಬೇಕಾಗ್ತದೆ. ಈ ಮೈಲುತುತ್ತು ನಿಧಾನವಾಗಿ ಕರಗುವುದರಿಂದ ಎರಡು ಗಂಟೆ ಮೊದಲೇ ಬಟ್ಟೆಯಲ್ಲಿ ಕಟ್ಟಿ ಬಕೆಟ್ನ ಒಳಗೆ ಹತ್ತು ಲೀಟರ್ ನೀರು ಹಾಕಿ ನೀರು ತಾಗುವಂತೆ ನೇತಾಡಿಸಿ ಅದನ್ನು ಕರಗಿಸಬೇಕು. ನಂತರ ಸುಣ್ಣದ ಪುಡಿಯನ್ನು ಇನ್ನೊಂದು ಬಕೆಟ್ನಲ್ಲಿ ಹತ್ತು ಲೀಟರ್ ನೀರಿನೊಂದಿಗೆ ಕರಗಿಸಿ ಡ್ರಮ್ನಲ್ಲಿ ನಾವು ಮೊದಲೇ ಸಿದ್ಧಪಡಿಸಿಕೊಂಡಂತಹ ಎಂಬತ್ತು ಲೀಟರ್ ನೀರಿಗೆ ಮೊದಲು ಸುಣ್ಣದ ನೀರನ್ನು ಹಾಕಿ ನಂತರ ಕರಗಿದ ಲೀಟರ್ ಈ ಹತ್ತು ಲೀಟರ್ ಮೈಲುತುತ್ತು ನೀರನ್ನು ಕೂಡ ನಿಧಾನವಾಗಿ ಹಾಕಿ ಕೋಲಿನ ಸಹಾಯದಿಂದ ಮಿಕ್ಸ್ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಆಗ ನಮಗೆ ಹನ್ನೆರಡು ನೂರು ಲೀಟರ್ನಷ್ಟು ಬೋಡೋ ದ್ರಾವಣ ಸಿದ್ಧ ಆಗ್ತದೆ. ಇದನ್ನು ಸಾಧಾರಣ ಒಂದು ಎರಡು ಮೂರು ಗಂಟೆಯೊಳಗೆ ಸ್ಪ್ರೇ ಮಾಡಿ ಮುಗಿಸಿಕೊಳ್ಬೇಕು. ಈ ಬೋಡೋ ದ್ರಾವಣ ಇಫೆಕ್ಟ್ ಸುಮಾರು ಒಂದು ಎರಡು ಮೂವತ್ತರಿಂದ ಮೂವತ್ತೈದು ದಿನ ಇರುವುದರಿಂದ ಅಗತ್ಯ ಕಂಡುಬಂದಲ್ಲಿ ನಂತರವೂ ಇದನ್ನು ನಾವು ಕಂಟಿನ್ಯೂ ಆಗಿ ಕೊಡಬೇಕಾಗ್ತದೆ. ಹೀಗೆ ಮಾಡಿಕೊಂಡು ಮಲ್ಲಿಗೆ ಗಿಡಗಳನ್ನು ಮುಖ್ಯವಾಗಿ ಮಳೆಗಾಲದಲ್ಲಿ ರಕ್ಷಿಸಿಕೊಳ್ಳಬಹುದಾಗಿದೆ. ಇನ್ನು ಮಳೆಗಾಲದಲ್ಲಿ ಮಲ್ಲಿಗೆ ಗಿಡ ನಿರ್ವಹಣೆ ಬಗ್ಗೆ ಇದೊಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಸಂಶಯ ಸಂದೇಹವಿದ್ದಲ್ಲಿ ಕಮೆಂಟ್ಸ್ ಮಾಡಿ ಕೇಳಿದರೆ ನಿಮಗೆ ಸಮಗ್ರವಾದ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.